ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ Parvatvd ಕಾರ್ಯಕ್ರಮ. ಇದೀಗ ನಮ್ಮ ಜೊತೆ ಆಹಾರ ಮತ್ತು ನಾಗರಿಕ ಸರಬರಾಜು ಉಪನಿರ್ದೇಶಕರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಏನು ಅಂದರೆ ಇ ಕೆ ವೈ ಸಿ ಬಗ್ಗೆ ನಮ್ಮ ಸಾರ್ವಜನಿಕರಲ್ಲಿ ಗೊಂದಲ ಉಂಟಾಗಿದೆ, ಹಾಗೆ ನಮ್ಮ ವೀಕ್ಷಕರಲ್ಲಿ ಕೂಡ ಗೊಂದಲ ಉಂಟಾಗಿದೆ. ಅದ್ರ ಬಗ್ಗೆ ನಾವು ಅವ್ರ ಜೊತೆ ಸ್ವಲ್ಪ ಸವಿವರವಾದ ಅವರ ವಿವರಗಳನ್ನ ಪಡೆದುಕೊಳ್ಳೋಣ.
ಹೆಸರು ಕೃಷ್ಣಕುಮಾರ್ ಅಂತ ಹೇಳಿ, ಜಂಟಿ ನಿರ್ದೇಶಕರು, ಆಹಾರ ಇಲಾಖೆ, ಮಂಡ್ಯ ಜಿಲ್ಲೆ. ಪ್ರಸ್ತುತವಾಗಿ ಏನು ತಾವು ಏನು ಈಗ ದೈನಂದಿನ ಪೇಪರ್ಗಳಲ್ಲಿರ್ಬೋದು ಹಾಗೆ ಮೀಡಿಯಾಗಳಲ್ಲಿರ್ಬೋದು ಇ ಕೆ ವೈ ಸಿ ಬಗ್ಗೆ ಆಹಾರ ಇಲಾಖೆಯಲ್ಲಿ ಇ ಕೆ ವೈ ಸಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಕೇಳಿರ್ತೀರಿ. ಸೊ ಇ ಕೆ ವೈ C ಅಂತ ಅಂದರೆ ಇಷ್ಟೇ, ಎಲೆಕ್ಟ್ರಾನಿಕ್ ನೋ your customer ಅಂತೇಳಿ, ಅಂದರೆ ಕನ್ಸ್ಯೂಮರ್ ಅಂತೇಳಿ. ಯಾರು ಪಡಿತರ ಕ ಚೀಟಿದಾರರು ಇರ್ತಾರೆ, ಆ ಪಡಿತರ ಚೀಟಿದಾರರೆಲ್ಲರೂ ಕೂಡ ತಮ್ಮ ಆಧಾರ್ ಅಥೆಂಟಿಕೇಷನ್ನ ಮೂಲಕ ನಾವು ಏನು ಅಂತಂದರೆ ಆ್ಯಕ್ಟಿವ್ ಇದ್ದೀವಿ ಅನ್ನೋಕ್ಕೋಸ್ಕರ ಮಾಡುವಂತಹ ಪ್ರಕ್ರಿಯೆಗಳು. ಅಂದರೆ ನೀವು ಈಗ ಆಲ್ರೆಡಿ ನೀವು ಬ್ಯಾಂಕ್ ಪ್ರಕ್ರಿಯೆಗಳಲ್ಲೂ ನೋಡಿರ್ತೀರ, ಇ ಕೆ ವೈ ಸಿ ಮಾಡಿಸ್ಕೋಬೇಕು ಅಂತ ಹೇಳಿ. ಸೊ ಬ್ಯಾಂಕ್ಗಳಲ್ಲಿ ಇ ಕೆ ವೈ ಸಿ ಪ್ರಕ್ರಿಯೆ ಹೆಂಗೆ ನಡೆಯುತ್ತೆ ಅಂದರೆ, ಆಧಾರ್ ಕಾರ್ಡ್ ಕೊಡ್ತೀರಾ ನೀವು, ಮತ್ತು ಪಾನ್ ಕಾರ್ಡ್ ಕೊಟ್ಬಿಟ್ಟು ತಾವು ಚಾಲ್ತಿಯಲ್ಲಿದ್ದೀರಾ ಅನ್ನೋದಾಗಿ ಸ್ಪಷ್ಟ ನಿರ್ದೇಶನ ಮತ್ತು ಸ್ಪಷ್ಟ ದಾಖಲಾತಿಗಳನ್ನ ನೀಡೋದ್ರ ಮೂಲಕ ನಿಮ್ಮ ಅಕೌಂಟನ್ನು ಅಪ್ಡೇಟ್ ಮಾಡ್ಕೋತೀರಾ. ಸೊ ಹೀಗೆ ಇದು ಕೂಡ ನಮ್ಮ ಆಹಾರ ಇಲಾಖೆಯಲ್ಲಿ ಸೊ ನಿಮ್ಮ ನ್ಯಾಯ ನಿಮ್ಮ ಏನಿದೆ ಪಡಿತರ ಕಾರ್ಡ್ಗಳಲ್ಲಿ ಮೆಂಬರ್ ಇರ್ತೀರ, ಆ ಮೆಂಬರ್ಗಳನ್ನ ಅಪ್ಡೇಟ್ ಮಾಡ್ಕೊಳ್ಳುವಂತಹ ಪ್ರಕ್ರಿಯೆಯನ್ನು ನಾವು ಇ ಕೆ ವೈ ಸಿ ಅಂತ ಹೇಳ್ತೀವಿ. ಸೊ ಇ ಕೆ ವೈ C ಪ್ರಕ್ರಿಯೆ ಇಂದು ಅಥವಾ ಒಂದು ತಿಂಗಳ ಪ್ರಕ್ರಿಯೆ ಅಲ್ಲ, ಸುಮಾರು ಇದು ಯಾವಾಗ ನಮ್ಮದು ಎರಡು ಸಾವಿರದ ಹದಿನಾರರಿಂದ ಏನು ಎಲೆಕ್ಟ್ರಾನಿಕ್ ಮೀಡಿಯಾ ಅಂದರೆ ನಮ್ಮಲ್ಲಿ ಇ ಪಾಸ್ ಅಂತ ಹೇಳ್ತೀವಿ, ಅಂದರೆ ಕಂಪ್ಯೂಟರೈಸ್ಡ್ ಯಾವಾಗ ಆಯಿತು ಆ ಟೈಮಿಂದನೂ ಕೂಡ ಈ ಇ ಕೆ ವೈ ಸಿ ಪ್ರಕ್ರಿಯೆ ಆರಂಭ ಆಗ್ತಾ ಬಂದಿದೆ, ಈಗ ಚಾಲ್ತಿಯೆಲ್ಲ ಬಂದಿದೆ. ಸೊ ಇವಾಗ ಏನಪ್ಪ ಅಂತ ಅಂದರೆ ನಮ್ಮ ಕೇಂದ್ರ ಸರ್ಕಾರದ ಒಂದು ನಿರ್ದೇಶನ ಬರುತ್ತೆ, ನಿರ್ದೇಶನದನ್ವಯ ನಾವು ಇ ಕೆ ವೈ ಸಿನ ಮಾಡಬೇಕು ಅನ್ನೋದಕ್ಕೋಸ್ಕರ ಬರುತ್ತೆ. ನಿರ್ದೇಶನ ಏನು ಬಂದಿರುತ್ತೆ ಅಂತ ಅಂದರೆ ಜೂನ್ ಮೂವತ್ತರ ಒಳಗೆ ನೀವು ಎಲ್ಲ ಅಂದರೆ N F S A, National Food Security Act, ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಅಡಿಯಲ್ಲಿ ಬರುವಂತಹ ಎಲ್ಲ ಯಾರು ಪ ಪಡಿತರ ಬಳಕೆದಾರರು ಯಾರಿರ್ತಾರೆ ಎಲ್ಲರೂ ಕೂಡ ನಿಮ್ಮ ಇದನ್ನು ನಿಮ್ಮ ನಿಮ್ಮ ಏನಿದೆ ಈಗ ಪಡಿತರ ಕಾರ್ಡ್ದಾರರಲ್ಲಿ ದಾರರು ಇ ಕೆ ವೈ ಸಿನ ಮಾಡಿಸ್ಕೋಬೇಕು ಅಂತ ಹೇಳಿ ನಿರ್ದೇಶನ ಬಂದಿರುತ್ತದೆ. ಸೊ ಈ ಈ ಈ ಪ್ರಕ್ರಿಯೆಗೆ ನಮಗೆ ಆಹಾರ ನಮ್ಮ ಏನು ಆಯುಕ್ತರಿರ್ಬೋದು ಹಾಗೆ ಸೆಕ್ರೆಟರಿ ಸರ್ ಇರ್ಬೋದು, ಇವರಿಂದನೂ ಕೂಡ ಸ್ಪಷ್ಟ ನಿರ್ದೇಶನ ಬಂದಿರ್ತದೆ. ಜೂನ್ ಮೂವತ್ತರ ಒಳಗೆ ಇ ಕೆ ವೈ ಸಿ ಪ್ರಕ್ರಿಯೆನ ಮುಗಿಸ್ಕೋಬೇಕು, ಇಲ್ಲ ಅಂತ ಅಂದರೆ ಆ ಒಂದು ಏನಿರ್ತಾರೆ ಪಡಿತರ ಕಾರ್ಡ್ದಾರರಲ್ಲಿ ಯಾರಿರ್ತಾರೆ ಇ ಕೆ ವೈ ಸಿ ಮಾಡ್ಕೊಂಡಿರಲ್ಲ ಸದಸ್ಯರಿರ್ತಾರೆ, ಅವುಗಳನ್ನ ನಾವು ರದ್ದುಗೊಳಿಸಬೇಕಾಗುತ್ತೆ ಅಂತ ಅನ್ನೋದು ಒಂದು ಸ್ಪಷ್ಟವಾದಂಥ ನಿರ್ದೇಶನ ಬಂದಿರ್ತದೆ.
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. ಸಿ ಸಿ ಟಿ ವಿಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ?
ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ mobile number nine zero three five two seven five nine double nine. ಒಂದು ಮಾಹಿತಿ ಸರ್, ಈ ಕೆ ವೈ ಸಿನ ಇಲ್ಲ ಸೈಬರ್ ಇದ್ರಲ್ಲಿ ಮಾಡಿಸ್ಬೇಕಾ, ಇಲ್ಲ ಅವರ ರೇಷನ್ ಅಂಗಡಿಗಳಲ್ಲೇ ಮಾಡಿಸ್ಬೇಕಾ?
ಹಾಂ ಹಾಂ ಇಲ್ಲ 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 ಯಾವ ಸೈಬರ್ ಅಂಗಡಿನೂ ಇಲ್ಲ. ತಾವು ಏನು ಈಗಾಗಲೇ ಎಲ್ಲಿ ತಾವು ಫಾರ್ ಎಕ್ಸಾಂಪಲ್ಸು ಗಾಂಧಿನಗರದ ಒಂದು ನ್ಯಾಯಬೆಲೆ ಅಂಗಡಿ ಇರ್ಬೋದು. ನ್ಯಾಯಬೆಲೆ ಅಂಗಡಿನಲ್ಲಿ ನೀವು ಮಾ ಕಾರ್ಡ್ ಹೋಲ್ಡ್ದಾರರಾಗಿರ್ತೀರ, ತಾವು ಪಡಿತರದಾರರಾಗಿರ್ತೀರ. ಆ ನ್ಯಾಯಬೆಲೆ ಅಂಗಡಿಗೆ ಬಂದ್ಬಿಟ್ಟು ಯಾರು ಈಗಾಗಲೇ ನಾವು ಎಲ್ಲರೂ ಮಾಡಿಸ್ಕೋಬೇಕು ಅಂತ ನೆಸೆಸಿಟಿ ಇಲ್ಲ. ಈಗ ಫಾರ್ ಎಕ್ಸಾಂಪಲ್ ಒಂದು ಕಾರ್ಡ್ನಲ್ಲಿ ನಾಲ್ಕು ಜನ ಇರ್ತಾರೆ ಅಂದರೆ ಆಲ್ರೆಡಿ ಮೂರು ಜನ ಮಾಡಿಸ್ಕೊಂಡಿರ್ತಾರೆ, ಒಬ್ಬರು ಮಾಡಿಸ್ಕೊಂಡಿರಲ್ಲ. ಅನ್ಯ ನಿಮಿತ್ತ ಕಾರ್ಯದಲ್ಲಿ ಬೇರೆ ಹೊರಗಡೆ ದುಡಿಯೋದಕ್ಕೋ ಅಥವಾ ಬೇರೆ ಇನ್ನೆಲ್ಲೋ ಅವರು ಮೈಗ್ರೇಷನ್ ಹೋಗಿರ್ತಾರೆ. ಅಂತ ಯಾರಿರ್ತಾರೆ ಆ ಪಡಿಕ ಇವರು ಸದಸ್ಯರು, ಆ ಸದಸ್ಯರು ಮಾತ್ರ ಬಂದು ಮಾಡಿಸ್ಕೋಬೇಕಾಗುತ್ತೆ. ಕನ್ಫ್ಯೂಸ್ ಆಗುತ್ತೆ, ಯಾರ್ದಾಗಿದೆ ಯಾರ್ದಾಗಿಲ್ಲ ಅಂತ ಹೇಳೋದು ಈಗ ಆಲ್ರೆಡಿ ಜನಗಳಲ್ಲಿ ಗೊಂದಲ ಆಗಿದೆ. ನಾವು ಮಾಡಿಸ್ಕೋಬೇಕಾ, ನಾವು ಆಲ್ರೆಡಿ ಈಗ ಆಲ್ರೆಡಿ ಮಾಡಿಸ್ಕೊಂಡಿದ್ದೀವಲ್ಲ, ನಾವು ಮಾಡಿಸ್ಕೋಬೇಕಾ ಅನ್ನೋದಂತಹ ಸುಮಾರು ಗೊಂದಲಗಳು ಬಂದಿದೆ. ಸೊ ಸು ಗೊಂದಲಗಳಿಗೆ ಪರಿಹಾರ ಇದೆ. ನಾವು ಆಲ್ರೆಡಿ ನ್ಯಾಯಬೆಲೆ ಅಂಗಡಿಗಳಿಗೆ ಯಾರ್ದು ಇ ಕೆ ವೈ ಸಿ ಮಾಡಿಸ್ಕೊಂಡಿಲ್ಲ ಅಂತಹ ಒಂದು ನಾವು ಅವ್ರದ್ದು ಕಾರ್ಡ್ದಾರರ ಸಂಖ್ಯೆ ಇರ್ಬೋದು, ಆಗ ಸದಸ್ಯರ ಹೆಸರುಗಳನ್ನು ಈಗಾಗಲೇ ನಾವು ನ್ಯಾಯಬೆಲೆ ಅಂಗಡಿಗಳ ಮುಖಾಂತರ ನಾವು ಶೋಪ್ ಮಾಡ್ತಾ ಇದ್ದೀವಿ. ತಾವು ಬೇಕಾದ್ರೆ ಹೋದರೆ ಹೋಗಿ ನೋಡ್ಬೋದು. ಸುಮ್ಮನೆ ನೀವು ಹಾಕಿರ್ತೀರ, ಆದರೆ ನೀವು ಕೇಳಿರೋದಿಲ್ಲ ಇದು ಯಾಕೆ ಹಾಕಿದ್ದಾರೆ ಅನ್ನೋದು ಒಂದು ಲಿಸ್ಟು ನಿಮ್ಗೆ ಆಲ್ರೆಡಿ ಈಗೆಲ್ಲ ನೋಡಿರ್ತೀರ. ಆದರೆ ಸುಮ್ಮನೆ ನೀವು ನೆಗ್ಲೆಕ್ಟ್ ಮಾಡಿರ್ತೀರ, ಮಾಡ್ಕೊಂಡ್ರೆ ಆಯ್ತು ಬಿಡು, ಆದ್ರೆ ಆಯ್ತು ಬಿಡು ಅಂತ. ಆದರೆ ಈಗ ಆ ಥರ ಇಲ್ಲ. ಕೇಂದ್ರ ಸರ್ಕಾರದ ನಮ್ಮದು ಏನಿದೆ ಸ್ಪಷ್ಟ ನಿರ್ದೇಶನ ಇದೆ, ರಾಜ್ಯ ಸರ್ಕಾರದ ಕೂಡ ಸ್ಪಷ್ಟ ಸ್ಪಷ್ಟ ನಿರ್ದೇಶನ ಇದೆ. ನಾವು ಯಾಕೆ ಈ ತಿಂಗಳ ಮೂವತ್ತರೊಳಗೆ ಗಡುವು ಕೊಟ್ಟಿದ್ದೀವಿ ಅಂತಂದರೆ, ಸೊ ಜನಗಳಿಗೆ ನಾಳೆ ಮೂವತ್ತರವರೆಗೂ ಕೊಟ್ಟು ಆಮೇಲೆ ಅದನ್ನು ಇದು ಅದು ಕ್ಯಾನ್ಸಲ್ ಆಗ್ಬಿಡುತ್ತೆ. ಸೊ ಅಟ್ಲೀಸ್ಟ್ ಈ ತಿಂಗಳು ನಾವು ಜಿಲ್ಲಾಡಳಿತದಿಂದ ಈ ತಿಂಗಳು ಯಾಕೆ ಕೊಟ್ಟಿದ್ದೀವಿ ಅಂತ ಅಂದ್ರೆ, ಅಟ್ಲೀಸ್ಟ್ ಈ ತಿಂಗಳು ಮಾಡಿಸ್ಕೊಳ್ಳೋಕ್ಕಾಗಲ್ಲ ಅಂದರೆ ನೆಕ್ಸ್ಟ್ ಮಂತ್ ಮಾಡಿಸ್ಕೊಳ್ಳಿ, ಅವೇರ್ನೆಸ್ ಹೋಗ್ಲಿ, ಸ್ಪಷ್ಟವಾದಂಥ ನೇರವಾದಂಥ ಒಂದು ಸಂದೇಶ, ಕಣಿತವ ಕಠಿಣವಾದಂಥ ಒಂದು ಸಂದೇಶ ಹೋಗ್ಲಿ ಅನ್ನೋಕ್ಕೋಸ್ಕರ ನಾವು ಜಿಲ್ಲಾಡಳಿತದಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ನಾವು ಇವತ್ತು ಪತ್ರಿಕಾ ಪ್ರಕಟಣೆ ಹೊರಡಿಸಿ ಎಲ್ಲರೂ ಕೂಡ ಈ ಕೆ ವೈ ಸಿ ನಾನು ಹೇಳಿದ್ದೀನಿ, ಎಲ್ಲರೂ ಬಂದು ಮಾಡಿಸ್ಕೊಳ್ಳೋಂಥ ನೆಸೆಸಿಟಿ ಇಲ್ಲ. ಯಾರ್ದು ಆಗಿಲ್ಲ ಅನ್ನೋರ್ದು ಇವತ್ತು ನ್ಯಾಯಬೆಲೆ ಅಂಗಡಿ ಮೂಲಕ ನಾವು ಡಿಸ್ಪ್ಲೇ ಆಲ್ರೆಡಿ ಸುಮಾರು ಈಗ ಒಂದು ವರ್ಷದಿಂದನೂ ಕೂಡ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಸುಮಾರು ಸ್ಟಾರ್ಟಿಂಗಲ್ಲಿ ನಾವು ಇದನ್ನು ಕೈಗೆತ್ಕೊಂಡಾಗ ಎಪ್ಪತ್ತೆರಡು ಸಾವಿರ ಇತ್ತು ಈ ಕೆ ವೈ ಸಿ ಮಾಡಿಸ್ಕೊಳ್ದಿರೋ ಸಂಖ್ಯೆ, ಇವತ್ತು ನಲವತ್ತೊಂಬತ್ತು ಸಾವಿರಕ್ಕೆ ಬಂದು ನಿಂತಿದೆ ಈ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಈ ಒಂದು ಪ್ರೋಸೆಸ್ ಆಗಿರೋದ್ರಿಂದ. ಸೊ ಇನ್ನೂ ಕೂಡ ಕಾಲ ಮಿಂಚಿಲ್ಲ. ದಯವಿಟ್ಟು ಆ ಕುಟುಂಬದ ಪಡಿತರದಾರರು ಯಾರಿರ್ತಾರೆ, ಪಡಿತರ ಓನರ್ಗಳು ಯಾರಿರ್ತಾರೆ, ದಯವಿಟ್ಟು ಸದಸ್ಯರಿಗೆ ಹೇಳಿ ಇ ಕೆ ವೈ ಸಿ ಬಂದು ಮಾಡಿಸ್ಕೊಳ್ಳಿ ಅಂತ. ನಿಮ್ಗೆ ಏನಾದರೂ ಕನ್ಫ್ಯೂಸ್ ಇತ್ತು ಅಂತ ಅಂದರೆ ನ್ಯಾಯಬೆಲೆ ಅಂಗಡಿನಲ್ಲಿ ನಾವು ಅದನ್ನು ಶೋ ಅಪ್ ಮಾಡಿರ್ತೀವಿ. ದಯವಿಟ್ಟು ಅವ್ರನ್ನ ನೋಡಿಕೊಂಡು ನಮ್ಮ ಪಡಿತರದಾರರಲ್ಲಿ ಕಾರ್ಡ್ಗಳಲ್ಲಿ ಯಾರಾದರೂ ಸದಸ್ಯರದ್ದು ಇಲ್ಲ ಅನ್ನೋದು, ಯಾರಾದರೂ ಇಲ್ಲ ಅನ್ನೋದು ಕನ್ಫರ್ಮ್ ಮಾಡ್ಕೊಂಡ್ರೆ ದಯವಿಟ್ಟು ಅವ್ರನ್ನ ಕರ್ಸ್ಕೊಳ್ಳಿ. ಕರ್ಸ್ಕೊಂಡು ಅವ್ರದ್ದು ಇ ಕೆ ವೈ ಸಿ ಮಾಡ್ಕೊಳ್ಳುವಂಥ ಪ್ರಕ್ರಿಯೆ ಮಾಡಿ. ಎಲ್ಲವನ್ನೂ ಕೂಡ ಮಾಡಿದ್ದೀವಿ. ಈಗೇನು ಅಂತಂದ್ರೆ ಆಲ್ರೆಡಿ ಸಿಕ್ಸ್ ಮಂತ್ ಆಗಿದೆ ಲಿಸ್ಟ್ ಎಲ್ಲ ಕೊಟ್ಬಿಟ್ಟು, ಈಗ ಅಪ್ಡೇಟೆಡ್ ಲಿಸ್ಟನ್ನ ಇನ್ನೂ ಕೂಡ ಲಾಸ್ಟ್ ಟೈಮು ಕೂಡ ಲಾಸ್ಟ್ ತ್ರೀ ಮಂತ್ಸಿನೂ ಕೂಡ ಕೊಡ್ತಾ ಇದ್ದೀವಿ. ಸೊ ಏನಾಗಿದೆ ಅಂತಂದರೆ ನಮ್ಮಲ್ಲಿ ನಾನು ಇರೋದೇ ಹೇಳ್ತೀನಿ, ನಮ್ಮಲ್ಲಿ ಇರುವಂತಹದ್ದು ನಾಲ್ಕು ಲಕ್ಷದ ಎಪ್ಪತ್ತೆಂಟು ಸಾವಿರ ಎಪ್ಪತ್ತಾರು ಸಾವಿರ ಕಾರ್ಡ್ಗಳು ಬಿ ಪಿ ಎಲ್ ಮತ್ತು ಅಂತ್ಯೋದಯ ಸೇರಿ. ಇದರಲ್ಲಿ ನಮ್ಮಲ್ಲಿ ರೇಷನ್ ತಗೊಡ್ತಾ ಇರೋ ಸಂಖ್ಯೆ ಬಂದ್ಬಿಟ್ಟು ನಾಲ್ಕು ಲಕ್ಷದ ಹದಿನೇಳು ಸಾವಿರ ಕಾರ್ಡ್ಗಳಷ್ಟೇ. ಅಂದರೆ ಎಂಬತ್ತಾರು ಪರ್ಸೆಂಟೇಜ್ ಅಷ್ಟೇ ರೇಷನ್ ತಗೋತಾ ಇದ್ದಾರೆ. ಇನ್ನು ಉಳಿಕೆ ಏನಿದ್ದಾರೆ ಇನ್ನು ಐವತ್ತು ಐದು ಸಾವಿರ ಕಾರ್ಡ್ಗಳು ಅವರು ಇಲ್ಲಿ ನಮ್ಮಲ್ಲಿ ವಾಸವಾಗಿಲ್ಲ.
ಅವ್ರೇನು ಅಂತಂದ್ರೆ ಅನ್ಯ ನಿಮಿತ್ತ ಹೊರಗಡೆ ಹೋಗ್ಬಿಟ್ಟಿದ್ದಾರೆ. ಸೊ ಅವ್ರಿಗೆ ಮಾಹಿತಿಗಳು ಏನು ಅಂತ ಅಂದ್ರೆ ಬಂದು ಇಲ್ಲಿ ಮಾಡಿಸ್ಕೋಬೇಕು. ಇಲ್ಲ ಅಂತಂದ್ರೆ ಅವ್ರು ಏನಪ್ಪ ಮಾಡ್ಕೋಬೇಕು ಅಂದ್ರೆ ತಾವಿರುವಲ್ಲಂತಹ ಇದ್ರಲ್ಲಿ ಜಾಗದಲ್ಲೇನೆ ಆ ಕಾರ್ಡ್ ಎಲ್ಲಿ ತಗೋತಿರ್ತಾರೆ ನ್ಯಾಯಬೆಲೆ ಅಂಗಡಿಗೆ ಅವರ ಹೆಸರನ್ನ ಆ ಆ ಅಡ್ರೆಸ್ಸನ್ನ ವರ್ಗಾವಣೆ ಮಾಡಿಕೊಂಡು ಅಲ್ಲಿ ಜಿ ಎಸ್ ಸಿ ಮೂಲಕ ಇ ಕೆ ವೈ ಸಿ ಮಾಡಿಸ್ಕೋಬೇಕಾಗುತ್ತೆ. ಸೊ ಎಲ್ಲರೂ ಕೂಡ ಗಾಬರಿ ಆಗೋದಿಲ್ಲ, ಏನಪ್ಪ ನಲ್ವತ್ತೊಂಬತ್ತು ಸಾವಿರ ಇದೆ ಅಂತಂದ್ರೆ ಈ ಕಾರಣದಿಂದಾಗಿ ಇಲ್ಲಿ ನಮ್ಮಲ್ಲಿ ಸ್ವಲ್ಪ ಸುಮಾರು ಇದೇ ಒಂದು ಕಾರಣ ಅಂತಲ್ಲ, ಇದೊಂದು ಸೆವೆಂಟಿ ಒಂದು ಅರವತ್ತು ಪರ್ಸೆಂಟ್ ಕಾರಣ ಇರ್ಬೋದು, ಇನ್ನೊಂದು ನಲ್ವತ್ತು ಪರ್ಸೆಂಟು ಒಬ್ಬೊಬ್ರು ಇಬ್ಬಿಬ್ರು ಇರ್ಬೋದು. ಒಂದು ಪಡಿತರ ಚೀಟಿದಾರರಲ್ಲಿ ಒಬ್ಬರು ಅಥವಾ ಇಬ್ಬರು ಮಾಡಿಸ್ಕೊಳ್ದೇ ಇರ್ಬೋದು. ಸೊ ಅದರಿಂದ ದಯವಿಟ್ಟು ಅಂಥವ್ರು ಯಾರು ಇತ್ತು ಅಂತ ಅಂದರೆ ನ್ಯಾಯಬೆಲೆ ಅಂಗಡಿ ಮೂಲಕ ಈಗ ಆಲ್ರೆಡಿ ಲಿಸ್ಟನ್ನು ಕೊಟ್ಟಿದ್ದೀವಿ, ಅದ್ರ ಶೋರಪ್ಪು ಕೂಡ ಮಾಡಿದ್ದಾರೆ, ಎಲ್ಲ ಕಡೆ ಮಾಡಿದ್ದಾರೆ. ಕೆಲವೊಂದು ಕಡೆ ಅದನ್ನು ಹೊರಗಡೆ ಎಣಿಸಿರೋದ್ರು ಏನೋ ಸುಮ್ಮನೆ ಏನೋ ಕಿತ್ತಾಕಿರ್ಬೋದು, ಮತ್ತಾಗೆ ಇದು ಮಾಡಿರ್ಬೋದು. ಆದರೆ ನಾನು ಆಲ್ರೆಡಿ ಈಗ ಎಲ್ಲರಿಗೂ ಕೂಡ ನಿರ್ದೇಶನ ಕೊಟ್ಟಿದ್ದೀನಿ. ಪ್ರತಿ ತಾಲೂಕಿನ ನಮ್ಮ ತಹಶೀಲ್ದಾರ್ಗಳಿಗೆ ನಿರ್ದೇಶನ ಕೊಟ್ಟಿದ್ದೀನಿ, ಆಹಾರ ನಿರೀಕ್ಷಕರಿಗೆ ನಿರ್ದೇಶನ ಕೊಟ್ಟಿದ್ದೀನಿ, ಆಹಾರ ಶಿರಸ್ತಾರಗಳಿಗೆ ನಿರ್ದೇಶನ ಕೊಟ್ಟಿದ್ದೀನಿ. ಸೊ ಅವರು ಆಲ್ರೆಡಿ ಅವರ ಹಂತದಲ್ಲಿ ಮೀಟಿಂಗ್ಗಳನ್ನ ಮಾಡ್ಕೊಂಡಿದ್ದಾರೆ, ತಾಲೂಕುವಾರು ಮೀಟಿಂಗ್ಗಳನ್ನ ಮಾಡ್ಕೊಂಡಿದ್ದಾರೆ. ತಾಲೂಕುವಾರು ಮೀಟಿಂಗ್ಗಳನ್ನ ಮಾಡಿಕೊಂಡು ಸ್ಪಷ್ಟ ನಿರ್ದೇಶನ ಕೂಡ ಕೊಟ್ಟಿದ್ದಾರೆ. ಹಾಗೆ ಯಾರಾದರೂ ಇನ್ಫಾರ್ಮೇಷನ್ ಇನ್ ಕೇಸ್ ಏನಾದ್ರು ಗೊತ್ತಾಗಲಿಲ್ಲ ಅಂದ್ರೆ ದಯವಿಟ್ಟು ಈ ತಿಂಗಳ ಮೂವತ್ತರೊಳಗೆ ಇನ್ ಕೇಸ್ ಏನಾದ್ರು ಆಗಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಮಂತ್ ಕೂಡ ಇರ್ತದೆ. ಗಾಬರಿ ಪಡ್ಕೊಳ್ಳುವಂಥ ಪ್ರಕ್ರಿಯೆ ಎಲ್ಲ ನಾವು ಯಾಕೆ ಕೊಟ್ಟಿದ್ದೀವಿ ಅಂತಂದ್ರೆ ನೆಕ್ಸ್ಟ್ ಮಂತ್ ಗಡುವು ಕೊಟ್ಟರೆ ನೆಕ್ಸ್ಟ್ ಮಂತ್ ಕೊಡೋದಿಲ್ಲ, ನಮಗೆ ಜೂನ್ ಮೂವತ್ತರೊಳಗೆ ಟೈಮ್ ಕೊಡೋದಿಲ್ಲ, ಅಷ್ಟರೊಳಗೆ ನಾವು ಮುಗಿಸ್ಲೇಬೇಕು. ಸೊ ಆದ್ರಿಂದ ಇದನ್ನ ಒಂದು ವಾರ್ಫಿಟ್ ಇದರಲ್ಲಿ ಒಂದೊಂದು ಡ್ರೈವ್ ನಾವು ಎತ್ಕೊಂಡಿದ್ದೀವಿ. ಯಾಕಂದ್ರೆ ನಾವು ಕರ್ನಾಟಕ ರಾಜ್ಯದಲ್ಲಿ ನಮ್ಮದು ಸುಮಾರು ಐದನೇ ಪ್ಲೇಸ್, ಕೊನೆಯಿಂದ ಐದನೇ ಪ್ಲೇಸಲ್ಲಿ ಇದ್ದೀವಿ. ಸುಮಾರು ನಾವು ಒಂದು ಇಪ್ಪತ್ತಾರು ಇಪ್ಪತ್ತೇಳನೇ ಪ್ಲೇಸಲ್ಲಿ ಇದ್ದೀವಿ. ಇಷ್ಟು ಹಂತದ ಬೇರೆ ಕಡೆ ಎಲ್ಲೂ ಇಲ್ಲ, ಬೇರೆ ಕಡೆ ಎಲ್ಲ ಹತ್ತು ಸಾವಿರ ಹದಿನೈದು ಸಾವಿರ ಇದೆ ಬೇರೆ ಜಿಲ್ಲೆಗಳಲ್ಲಿ. ಆದರೆ ನಮ್ಮದು ಈ ಜಿಲ್ಲೆಯಲ್ಲಿ ಸುಮಾರು ನಲವತ್ತೊಂಬತ್ತು ಸಾವಿರ ಇರೋದ್ರಿಂದ ಕೆಳಗಡೆಯಿಂದ ನಾವು ಕೆಳ ಹಂತದಿಂದ ಐದನೇ ಪ್ಲೇಸಲ್ಲಿ ಇರೋದ್ರಿಂದ ಸೊ ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಇದೊಂದು ಇದು ಅಂತ ಹೇಳಿ ಪರಿಗಣಿಸಿ ಈ ಒಂದು ಸ್ಪಷ್ಟವಾದಂಥ ನಿರ್ದೇಶನವನ್ನು ಕೊಟ್ಟಿರ್ತಾರೆ.
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. ಸಿ ಸಿ ಟಿ ವಿಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ mobile number nine zero three five two seven five nine double nine. ಅಲ್ಲಿ ಅವ್ರಿಗೆ ಏನು ಮಾಹಿತಿ ಸರಿಯಾಗಿ ಸಿಗಲಿಲ್ಲ ಸರ್.
ಇಲ್ಲ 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 ಎಲ್ಲರೂ ಕೂಡ ಈಗ ಆಲ್ರೆಡಿ ಡಿಸ್ಪ್ಲೇಗೆ ಎಲ್ಲನೂ ಕೂಡ ಮಾಡಲಾಗಿದೆ. ಯಾರಾದರೂ ಇಲ್ಲ ಅಂತ ಅಂದರೆ ನಮ್ಮ ತ ನೀವು ಏನು ಇಲ್ಲಿಗೆ ಬರಬೇಕು ಅಂತ ಏನಿಲ್ಲ. ತಹಶೀಲ್ದಾರ್ ಆಫೀಸ್ಗಳಲ್ಲಿ ಆಹಾರ ಇಲಾಖೆ ಆಹಾರ ಇಲಾಖೆಯ ಶಾಖೆಗಳಿರ್ತವೆ. ದಯವಿಟ್ಟು ಆಯಾ ತಾಲೂಕಿನ ತಹಶೀಲ್ದಾರ್ ಇಲಾಖೆ ತಹಶೀಲ್ದಾರ್ ಕಚೇರಿಗಳಲ್ಲಿ ಆಹಾರ ಇಲಾಖೆ ಶಾಖೆಗಳಿಗೆ ಶಾಖೆಗಳಿಗೆ ಭೇಟಿ ನೀಡಿ, ಅಲ್ಲೂ ಕೂಡ ನೀವು ಅದನ್ನು ವೆರಿಫಿಕೇಷನ್ನ ಮಾಡ್ಕೋಬೋದು, ನಮ್ಮದು ಇ ಕೆ ವೈ ಸಿ ಆಗಿದೆಯೋ ಅಥವಾ ಇಲ್ಲ ಅನ್ನೋದ್ರ ಬಗ್ಗೆ. ಸೊ ಸ್ಪಷ್ಟವಾಗಿ ಹೇಳ್ತೀನಿ, ನೀವು ಅಲ್ಲಿವರೆಗೂ ಹೋಗುವಂಥದ್ದು ಏನಿಲ್ಲ. ಎಲ್ಲ ನ್ಯಾಯಬೆಲೆ ಅಂಗಡಿಗಳಿಗೆ ಈಗ ಆಲ್ರೆಡಿ ನಾವು ಶೋ ಅಪ್ ಮಾಡಿದ್ದೀವಿ. ದಯವಿಟ್ಟು ನ್ಯಾಯಬೆಲೆ ಅಂಗಡಿಗಳನ್ನ ನೀವು ಅಲ್ಲಿ ನ್ಯಾಯ ನ್ಯಾಯಬೆಲೆ ಅಂಗಡಿ ಮಾಲೀಕರನ್ನ ಸಂಪರ್ಕಿಸಿ, ಅಥವಾ ವಿ ಎಸ್ ಎಸ್ ಎನ್ ಇರ್ಬೋದು, ಪ್ಯಾಕ್ಸ್ ಇರ್ಬೋದು, ಆ ಒಂದು ಸಂಸ್ಥೆಗಳನ್ನ ನೀವು ಸಂಪರ್ಕಿಸಿ ನಿಮ್ದು ಇ ಕೆ ವೈ ಸಿ ಆಗಿರೋರ ಬಗ್ಗೆ ಪಕ್ಕ ಮಾಹಿತಿ ತಗೊಳ್ಳಿ. ಸೊ ನಾವು ಹೇಳಿದಿವಲ್ಲ, ಈಗ ಎಲ್ಲರೂ ಭಯ ಪಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಕೆಲವೊಂದು ವಾಸವಾಗಿರುವಂಥವ್ರು ಇಲ್ಲದೆ ಇರ್ಬೋದು, ಕೆಲವು ಕಡೆ ಮೈಗ್ರೇಷನ್ ಹೋಗಿರ್ಬೋದು, ಇಂಥವ್ರು ಅಷ್ಟೇ ಮಾತ್ರ ನಮ್ಮಲ್ಲಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಇರ್ತಾರೆ. ಸೊ ಇಷ್ಟನ್ನು ಮಾತ್ರ ನೋಡ್ಬೇಕು. ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಅಂತಂದ್ರೆ ಮಾಹಿತಿ ಗೊತ್ತಿರುತ್ತೆ, ಕೆಲವರು ನೆಗ್ಲಿಜೆನ್ಸ್ ಇರ್ತಾರೆ, ಏನೋ ಬಿಡು ಮಾಡ್ಕೊಂಡ್ರಾಯ್ತು ಬಿಡು, ನೆಸೆಸಿಟಿ ಇಲ್ಲ ಅನ್ನೋ ಬಿಡು, ಏನು ಮಾಡ್ಬಿಡ್ತಾರೆ ಅನ್ನುವಂಥ ಪ್ರಕ್ರಿಯೆ ಇರ್ತದೆ. ಸೊ ನಾವೇನು ಮಾಡೋದಿಲ್ಲ. ದಯವಿಟ್ಟು ಕೇಂದ್ರ ಸರ್ಕಾರದ ಏನು ನಿಯಮ ನೀತಿ ನಿಯಮಾವಳಿಗಳಿರುತ್ತೆ ನಾವು ಅದನ್ನು ಪಾಲಿಸಬೇಕು. ರಾಜ್ಯ ಸರ್ಕಾರದ ನೌಕರರು ಇರ್ಬೋದು, ನಾವು ಅದನ್ನು ಪಾಲಿಸಲೇಬೇಕು. ರಾಜ್ಯ ಸರ್ಕಾರದಿಂದ ಕೂಡ ಸ್ಪಷ್ಟ ನಿರ್ದೇಶನ ಬಂದಿದೆ, ಮಾನ್ಯ ಕಾರ್ಯದರ್ಶಿಗಳಿಂದನೂ ಕೂಡ ಸ್ಪಷ್ಟ ನಿರ್ದೇಶನ ಬಂದಿದೆ, ಜೂನ್ ಮೂವತ್ತರೊಳಗೆ ಮುಗಿಸ್ಬೇಕು ಅಂತ. ಸೊ ನಾವು ಜೂನ್ ಮೂವತ್ತರೊಳಗಡೆ ನಾವು ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಅಟ್ಲೀಸ್ಟ್ ಅಲ್ಲಿವರೆಗೆ ಏನಾದರೂ ಒಂದು ಒಂದು ಡ್ರೈವ್ ಮೂಲಕ ನಾವು ಅದನ್ನು ಮಾಡಬೇಕಾಗುತ್ತೆ, ಒಂದು ಒಂದು ಇದ್ರ ಮೂಲಕ ಒಂದು ಮಾಡಬೇಕಾಗುತ್ತೆ, ಕಾರ್ಯಯೋಜನೆ ಮೂಲಕ ಮಾಡಬೇಕಾಗುತ್ತೆ. ಸೊ ಅದರಿಂದ ಸಮಸ್ತ ಪಡಿತರದಾರರೆಲ್ಲರೂ ಕೂಡ, ಎಲ್ಲರೂ means E K Y C ಆಗಿಲ್ಲರು ಎಲ್ಲರೂ ಕೂಡ ಇದ್ರ ಬಗ್ಗೆ ಕೋಆಪರೇಷನ್ ಮಾಡಬೇಕಾಗುತ್ತೆ. ಅಟ್ಲೀಸ್ಟ್ ಯಾರಾದರೂ ವಾಸವಾಗಿಲ್ಲ ಅಂತಂದರೆ ಅವ್ರು ಏನಾದ್ರು ತಮ್ಮಲ್ಲಿ ಏನಾದರೂ ಗೊತ್ತಿರೋರಿದ್ರೆ ಅಥವಾ ಅವ್ರ ಕಾಂಟ್ಯಾಕ್ಟ್ ನಂಬರ್ ಇತ್ತು ಅಂತಂದರೆ ದಯವಿಟ್ಟು ಅವ್ರಿಗೆ ಮಾಹಿತಿ ಕೊಡುವಂಥ ಕೆಲಸವನ್ನು ಮಾಡಿ. ಬೇರೆ ಕಡೆಯಿಂದ ಬಂದು ಮಂತ್ಲಿ ಒನ್ ಟೈಮ್ ಮಾತ್ರ ಬಂದ್ಬಿಟ್ಟು ರೇಷನ್ ತಗೊಂಡು ಬೇರೆ ಅವರ ಜಿಲ್ಲೆಗಳಿಗೆ ಹೋಗ್ತಾ ಇರ್ತಾರೆ. ಸೊ ರೇಷನ್ ತಗೊಳ್ಳಕ್ಕೆ ಅಂತಲೇ ಅನ್ಯ ಜಿಲ್ಲೆಗಳಿಂದ ಇಲ್ಲಿಗೆ ಬರ್ತಾರೆ. ಸೊ ದಯವಿಟ್ಟು ಬಂದಂಥ ಸಂದರ್ಭದಲ್ಲಿ ದಯವಿಟ್ಟು ಈ ಒಂದು ಮಾಹಿತಿಗಳನ್ನ ಅವರಿಗೆ ಮಾಹಿತಿಗಳನ್ನ ಕೊಡಿ. ನಮ್ಮ ನ್ಯಾಯಬೆಲೆ ಅಂಗಡಿ ಮಾಲೀಕರಿಗೂ ಈಗ ಆಲ್ರೆಡಿ ಸ್ಪಷ್ಟವಾದಂಥ ನಿರ್ದೇಶನ ಕೊಟ್ಬಿಟ್ಟಿದ್ದೀನಿ ಅವ್ರಿಗೆ. ನೀವೇನಾದರೂ ನಿಮ್ಮಿಂದ ನೀವು ಯಾರಿಗಾರು ಮಾಹಿತಿ ಕೊಡಲಿಲ್ಲ ಅಂತ ಅಂದರೆ ನಾವು ನಿಮ್ಮ ಮೇಲೆ ಆಕ್ಷನ್ ತಗೋತೀವಿ. ನಮಗೆ ಮಾ ಪಡಿತರ ನ್ಯಾಯಬೆಲೆ ಅಂಗಡಿ ಮಾಲೀಕರೇ ನಮಗೆ ನಮಗೆ ಸರಿಯಾದ ಕೋಪರೇಟ್ ಮಾಡ್ತಿಲ್ಲ ಅಂತ ಅಂದ್ರೆ ನಾವು ಅವ್ರ ಮೇಲೂ ಕೂಡ ಕ್ರಮ ತಗೋ ತಗೋತೀನಿ. ದಯವಿಟ್ಟು ಎಲ್ಲರೂ ಕೂಡ ಈಗ ಯಾರಿದೆ ಯಾರು ಕೂಡ ಭಯ ಪಡ್ಕೊಳ್ಳೋಕ್ಕೆಲ್ಲ, ನಮ್ದು ಇ ಕೆ ವೈ ಸಿ ಆಗಲ್ಲ ನಲವತ್ತೊಂಬತ್ತು ಸಾವಿರ ಇದೆ ಅನ್ನೋದು ನಾನು ಈಗ ಆಲ್ರೆಡಿ ರೀಸನ್ ಹೇಳಿದ್ದೀನಿ. ಯಾರ್ದಾಗಿಲ್ವೋ ಅವ್ರದ್ದು ಮಾತ್ರ ನಾವು ಡಿಸ್ಪ್ಲೇ ಮಾಡಿರ್ತೀವಿ, ನ್ಯಾಯಬೆಲೆ ಅಂಗಡಿ ಮುಖಾಂತರ ಡಿಸ್ಪ್ಲೇ ಮಾಡಿರ್ತೀವಿ, ಅವ್ರದ್ದು ನೋಡ್ಕೊಳ್ಳಿ ಅಷ್ಟೇ. ಅವ್ರದ್ದು ಏನಾರು ಆಗಿಲ್ಲ ಅಂತ ಅಂದ್ರೆ ಈಗ ನೀವು ಹೋದ್ರೆ ನಿಮಗೆ ನ್ಯಾಯಬೆಲೆ ಅಂಗಡಿ ಮಾಲೀಕರೇ ಹೇಳ್ಬಿಡ್ತಾರೆ, ನಿಮ್ಮದು ಇ ಕೆ ವೈ ಸಿ ಆಗಿಲ್ಲ ಮಾಡಿಸ್ಕೊಂಬನ್ನಿ ಅಂತ ಹೇಳ್ಬಿಡ್ತಾರೆ. ಸೊ ಆದ್ರಿಂದ ಈ ಒಂದು ಪ್ರಕ್ರಿಯೆ ಇರ್ತಾರೆ, ಯಾರು ಕೂಡ ಗಾಬರಿ ಪಡ್ಕೊಳ್ಳೋಂಥ ಪ್ರಕ್ರಿಯೆ ಇಲ್ಲ. ಮತ್ತೆ ಕಾರ್ಡು ರದ್ದುಪಡಿಸಲ್ಲ ನಾವು. ಈಗ ಎಕ್ಸಾಂಪಲ್ ಒಂದು ಪಡಿತರ ಇದರ ಚೀಟಿನಲ್ಲಿ ನಾಲ್ಕು ಸದಸ್ಯರಿತ್ತು ಅಂತ ಅಂದ್ರೆ ಆ ಸದಸ್ಯರಿಗೆ ಯಾರು ಮಾಡ್ಕೊಂಡಿಲ್ಲ ಅವ್ರದ್ದು ಮಾತ್ರ ಸದಸ್ಯರವನ್ನು ಮಾತ್ರ ನಾವು ರದ್ದುಪಡಿಸಲ್ಲ, ಸಸ್ಪೆಂಡ್ ಮಾಡ್ತೀವಿ. ಸೊ ಸಸ್ಪೆಂಡ್ ಆದ್ಮೇಲೆ ಏನೋ ಹೋಗ್ಬಿಡ್ತಾನಂದ್ರೆ ಇಲ್ಲ, ಅವರು ಯಾವ ಥರ ಮತ್ತೆ ಇ ಕೆ ವೈ ಸಿ ಮಾಡ್ಕೋಬೇಕು ಅಂತ ಅಂದ್ರೆ ಅವರು ಹೋಗ್ಬಿಟ್ಟು ಜಿ ಎಸ್ ಸಿ ವನ್ನ ಅಪ್ರೋ ಅಂದ್ರೆ ಸೇರ್ಪಡೆಯನ್ನ ಮಾಡ್ಕೊಳ್ಳೋ ಮೂಲಕ ಅವರ ಒಂದು ಆಧಾರ ಮತ್ತೆ ಅವರದೊಂದು ಇನ್ಕಮ್ ಸರ್ಟಿಫಿಕೇಟನ್ನು ಕೊಡೋದ್ರ ಮೂಲಕ ಜಿ ಎಸ್ ಸಿ ಒಂದು ಸೇರ್ಪಡೆ ಮಾಡ್ಕೋ ಮಾಡ್ಕೊಳ್ಳೋದ್ರ ಮೂಲಕ ಅವರು ಒಂದು ಇದನ್ನು ಮಾಡ್ಕೋಬೇಕಾಗುತ್ತೆ. ಸೊ ಈ ಪ್ರಕ್ರಿಯೆ ಇರುತ್ತೆ. ಸೊ ಸಸ್ಪೆಂಡ್ ಆಗಿದ ತಕ್ಷಣ ಅವ್ರದ್ದು ನಮ್ಮದು ರದ್ದಾಗ್ಬಿಡ್ತು ಅನ್ನೋದು ಇದಿಲ್ಲ. ದಯವಿಟ್ಟು ಯಾರೂ ಕೂಡ ಗಾಬರಿ ಪಡುವಂಥ ಪ್ರಕ್ರಿಯೆ ಇಲ್ಲ. ಇನ್ ಕೇಸ್ ರದ್ದಾಗಿದ್ರು ಕೂಡ ಯಾರೂ ಬಂದಿಲ್ಲ, ಅವ್ರದ್ದು ನಮ್ಗೆ ವಿಷಯನೇ ಗೊತ್ತಿಲ್ಲ, ರದ್ದಾಗೋಯ್ತು ಅಂದ್ರೂ ಕೂಡ ಅವರೇನು ಗಾಬರಿ ಪಡುವಂಥ ಪ್ರಕ್ರಿಯೆ ಇಲ್ಲ. ಜಿ ಎಸ್ ಸಿ ಮೂಲಕ ಅವರು ಆ್ಯಡ್ ಮಾಡ್ಕೊಳ್ಳುವಂಥ ಪ್ರಕ್ರಿಯೆನ ಮಾಡಿಸ್ಕೋಬೋದು. ಈ ಥರ ಇರುತ್ತೆ ವ್ಯವಸ್ಥೆ ಇರುತ್ತೆ.
ವೀಕ್ಷಕರ, ನಿಜವಾಗ್ಲೂ ಕೂಡ ಈ ಕೆ ವೈ ಸಿ ಬಗ್ಗೆ ಬಹಳ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ ಆಹಾರ ಮತ್ತು ನಾಗರಿಕ ಸರಬರಾಜು ಉಪನಿರ್ದೇಶಕರಾದ ಕೃಷ್ಣಕುಮಾರ್ ಸರ್. ನಿಜವಾಗ್ಲೂ ಕೂಡ ಅವೆಲ್ಲ ನೀವು ಪೂರ್ಣ ಪ್ರಮಾಣದ ಅವ್ರು ಏನು ಹೇಳಿದರೆ ಅದನ್ನು ಕೇಳಿಕೊಂಡು ಅದನ್ನು ಪಾಲನೆ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ ಅಂತ ನನ್ನದಾದ ಒಂದು ಮನವಿ ಮಾಡ್ತಾ, ಕ್ಯಾಮ್ರಾ ಪರ್ಸನ್ ಸಂತೋಷ್ ಜೊತೆ ನಾನು ನಿಮ್ಮ ನಾರಾಯಣ ಸ್ವಾಮಿ.
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. ಸಿ ಸಿ ಟಿ ವಿಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ mobile number nine zero three five two seven five nine double nine.